ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೇಲಿ ಶ್ರೀರಾಮ ಅವತಾರ, ಅಣ್ಣ ಸಹನೇಲಿ ಶ್ರೀರಾಮ ಅವತಾರ. ಇವರು ಸಿಡಿದದ್ರೆ, ಇವರು ಸಿಡಿದದ್ರೆ, ಇವರು ಸಿಡಿದದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. bhairathi ranagal ಹಾರ್ಬಟಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. bhairathi ranagal ಹಾರ್ಬಟಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. ಎಲ್ಲ ಟಿಕೆಟ್ಸು ಶೋಲ್ಡಾಯ್ತು, ಹೇ ಎಲ್ಲ ಟಿಕೆಟ್ಸು ಶೋಲ್ಡಾಯ್ತು. ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶಿವಣ್ಣ. ಗೀತಕ್ಕ ಅವರು ನಿರ್ಮಾಣ ಮಾಡಿರ್ತಕ್ಕಂಥ bhairathi ranagal ಚಿತ್ರ ಅದ್ಭುತ, ಅತಿ ಅದ್ಭುತ. ಶಿವಣ್ಣ ಅವರು ನಟಿಸಿರ್ತಕ್ಕಂಥ bhairathi ranagal ಪಾತ್ರ ರೋಚಕ, ರಣರೋಚಕ. ನರ್ತನ್ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ರವಿ ಬಸ್ರೂರವರ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಓಂ ಸಿನಿಮಾ ನಂತರ blockbuster hit of the year 2024. Om ದಾಖಲೆ, ಓಂ ಫಿಲಮ್ ನಂತರ ಇದು ದಾಖಲೆ ಎಲ್ಲ ಬ್ರೇಕ್ ಮಾಡುತ್ತೆ. ನಂಬರ್ 1 ಮೂವಿ ಆಗುತ್ತೆ. Emotional and sensational hit of the movie Bhairathi Ranagal. Shivanna ಅವ್ರಿಗೆ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಸರ್. ಎಲ್ರಿಗೂ ಇಡೀ ಪ್ರತಿಯೊಬ್ಬರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ಮುತ್ಕ ವಯಸ್ಸಾಗ್ಬಿಟ್ಟಿರೋ ಮುತುರ್ ಗಂಟನೂ ಇಷ್ಟಪಡ್ತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. Number 1 movie bhairathi ranagal. Cinema ಶುರುವಾಗಿನಿಂದ ಹಿಡಿದು ಮುಕ್ತಾಯದವರೆಗೂ ಎಮೋಷನಲ್, ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು ಅಂತ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಎಲ್ಲ ಬಂದು ನೋಡುವಂಥ ಮೂವಿ bhairathi ranagal ತುಂಬ ಚೆನ್ನಾಗಿದೆ sir. Number 1 hit of the year 2024.